ಕನ್ನಡದಲ್ಲಿ ಅತಿ ದೊಡ್ಡ ಹೆಸರು ಮಾಡಿದಂಥ ನಟಿ ಅಂತಲೇ ಹೇಳ್ಬೋದು. ಹಾಗೆ ಪಾಂಡುರಂಗ ವಿಠಲದಲ್ಲಿ ಹಾಗೂ ಕಾಮಿಡಿ ಸೀರಿಯಲ್ಗಳಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಅದು ಕೂಡ ತೀವ್ರವಾದ ಹೃದಯಾಘಾತವಾಗಿ ಹಾಗೂ ಅವರಿಗೆ ತುಂಬಾ ದೊಡ್ಡ ಮಟ್ಟಿಗೆ ಪ್ಯಾರಾಲಿಸಿಸ್ ಕೂಡ ಆಗಿತ್ತು ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಎರಡು ಕಾಯಿಲೆಗಳಿಂದ ಕೂಡ ಬಳಲ್ತಿದ್ರು. ಸದ್ಯ 75 ವರ್ಷ ವಯಸ್ಸಾಗಿತ್ತು, ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಯುಗದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಇವರು ಸದ್ಯ ಪಾಂಡುರಂಗ ವಿಠಲದಲ್ಲಿ ಪಾಂಡುರಂಗದ ತಾಯಿಯಾಗಿ ಕೂಡ ಗುರುತಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಪಾಂಡುರಂಗ ಗಂಡುಗಲಿ ಅಂತ ಹೇಳಿ ಕರೆಯೋ ರೀತಿಯಲ್ಲಿ ಇವರು ಅಭಿನಯಿಸ್ತಿದ್ರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ರಸ್ತೆಯಲ್ಲಿ ಶವವಾಗಿ ಸಿಕ್ಕಿದರು. ಇದನ್ನು ನೋಡಿದಂಥ ಸಮಾಜ ಸೇವಕರು ಈ ಇಂಥ ಕುಟುಂಬದವರಿಗೆ ಏನು ಮಾಡಬೇಕು, ನೀವೊಬ್ಬರು ಕುಟುಂಬದವರು ಅಂತೇಳಿ ಕ್ಯಾಕರಿಸಿ ಒಗೆದಿದ್ದು ಕೂಡ ನಡೆದಿತ್ತು. ಆ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಂತರ ಅವರೇ ಸಮಾಜ ಸೇವಕರೆಲ್ಲ ಮುಂದೆ ನಿಂತು ಇವರ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಿದರು. ಜಯ ಅವರು ತೀರಿ ಹೋದ ನಂತರ ಯಾರೂ ಕೂಡ ಅವ್ರನ್ನ ಅವರ ಕುಟುಂಬದವರು ಕೂಡ ಬಂದು ನೋಡಲಿಲ್ಲ. ಇದು ದುರಂತವೇ ಸರಿ ಅಂತ ಹೇಳ್ಬೋದು. ಸುಮಾರು ಪಾಂಡುರಂಗ ವಿಠಲದಲ್ಲಿ 1.5ಕ್ಕೂ ಅಧಿಕ ಎಪಿಸೋಡ್, 1000ಕ್ಕೂ ಎಪಿಸೋಡ್ಗಳನ್ನು ಇವರು ಮಾಡಿದರು. ಪ್ರತಿಯೊಂದು ಎಪಿಸೋಡ್ಗಳಲ್ಲೂ ಕೂಡ ಇವರು ಇರ್ತಿದ್ರು ಅಂತ ಹೇಳ್ಬೋದು. ಆದರೆ ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಇದೇ ಸೀರಿಯಲ್ನಲ್ಲಿ ಕೆಲಸ ಮಾಡಿದಂಥ ಒಬ್ಬರು ಸಹ ಇವರು ಅಂತಿಮ ದರ್ಶನಕ್ಕೆ ಕೂಡ ಒಬ್ಬರು ಕೂಡ ಬರಲಿಲ್ಲ. ಯಾಕೆಂದರೆ ಆ ಸಮಯದಲ್ಲಿ ಕೊರೋನಾ ಇತ್ತು ಅಂತ.